ನೋಡ್ರಿ, ಈಗ ಬಂದಿರಿ ಇಲ್ಲಿ. ನೋಡ್ರಿ, ನಮ್ಮ ರಾಖಿ ಬರತೈತಿ
ಹೋಳ್ಗೆ ಮಾಡಕ್ ಬಂದಾರ ಈಗ ರೀ ಇವ್ರ.
ನೋಡ್ರಿ. ನಮ್ಮ ಮಾಮನ ಸುಟಿ ಐತಿ ಕುಂತಾನ. ಇದು ಗಣಪತಿ ಕಳ್ಸೋದೈತಲ್ರಿ.
ಯಾರಿಗೆ?
ಏ ಮಾಡಿಲ್ಲ ಹೋಳ್ಗಿ, ಈಕೆ ಅದಾಲ ಮಾಡ್ಬೇಕಿಲ್ಲ.
ಏನ್ ನೀರ್ ಇಡ್ಲಿ ಯಾರಿಗೆ?
ನೋಡ್ರಿ, ಇಲ್ಲಿ ಅಡ್ಗೆ ರೆಡಿ ಆಗೈತಿ.
ಎರ್ಲ
ಕೊಬ್ಬರಿ ಹಚ್ಚಾತಾರ ನೋಡ್ರಿ. ಈಗ ಹೋಳ್ಗೆ ಹಿಟ್ಟು ನೆಂದೈತ್ರಿ ಇದು.
ಈಶ್ವರ್, ಈ ಕಡೆ ಬನ್ನಿ, ಈಗ ಜಳಕ ಮಾಡಿಸ್ತೀನಿ.
ಈಗ ಹೋಳ್ಗೆ ಮಾಡ್ತೇವ್ರಿ.
ನಾ ಜಳಕ ಮಾಡ್ತಿಲ್ಲ, ಇದು ಕಟ್ಕೊಂಡು ನಿಮ್ ಜಳಕ ಮಾಡ್ಬೇಕಂತ. ಈಗ ನಿನ್ನ ತಂಗಿಗೆ ಮಾಡಿಸ್ತೇನೆ ಅಲ್ಲಿ.
ಇತ್ತ ಕಟ್ಟಿನ ಸಾರು ಕುದಿಯಾತೈತ್ರಿ. ಇತ್ತ ಕಟ್ಟಿನ ಸಾರು ಕುದಿಯಾತೈತಿ ನೋಡ್ರಿ. ಕಟ್ಟಿನ ಸಾರು ಮಾಡ್ತಾರ ಇವ್ರ ನೋಡ್ರಿ. ಈಗ ಹೋಳ್ಗೆ ಮಾಡಾಕತ್ತಾರ ಇವ್ರಿ. ಪ್ರೇಮ, ಒಂದಿಟ್ಟು ಹಿಡಿದನ್ನ ಇದನ್ನ ತೋ ತೋರ್ಸೇ ಬಿಡ್ತೇನೆ. ಈಗ ನೋಡ್ರಿ, ಇಲ್ಲೆಲ್ಲ ಹುರ್ನ ರುಬ್ಬಿಟ್ಟಾರ್ರಿ. ನಮ್ಮ ಮಾಮ ನೋಡ್ರಿ, ಒಂದ್ ಮುಂಜಾನೆ ಹೋದವ ಈಗ ಬಂದಾನ್ರಿ ಅಡಿಗೆ ಮಾಡೋದ್ ಬಿಟ್ಟು.
ಬಾ ಬಾ ಬಾ.
ನೋಡಿ, ಬಾಬಾ ಅನ್ನತ್ತಾರ ನೋಡ್ರಿ ನಂಗೆ.
ಎದಕ್ಕೆ ಬಾ ಅಂದ?
ಇಲ್ಲೇ ಕುಡಿಯಾಕ ನೀರು ಇಟ್ಟೈತ್ರಿ. ಈಗ ಅಲ್ಲಿ ಹೋಳಿಗೆ ಮಾಡ್ತೇವ್ರಿ ಅದ್ರಾಗ. ಅಲ್ಲಿ ನೋಡಿ ಏನ್ ಮಾಡ್ತಿ, ನಮ್ದಟ್ಟ ಬರ್ತೈತಿ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಈಗ ಹೂರ್ಣ ಅದು ರೆಡಿ ಆಗೈತಿ.
ಹ್ಞೂ, ಹೋಳ್ಗೆ ಮಾಡಾಕತ್ತೀವಿ.
ಈಗ ನೋಡ್ರಿ, ಇಲ್ಲಿ ಹೋಳ್ಗೆ ಮಾಡತ್ತಾರ. ಇಲ್ಲಿ ತಗ ಚಾ ಇಟ್ಟಿರಿ ಕುದಿಯಾಕ.
ಬಾಜು ಕೂತ್ಕೋತ.
ಇಲ್ಲಿ ನೋಡ್ರಿ, ಈಗ ಇಷ್ಟು ಹೋಳ್ಗೆ ಮಾಡ್ಯಾವ್ರಿ, ಇನ್ನೂ ಅಷ್ಟೈತ್ರಿ. ಅದನ್ನೊಂದಿಷ್ಟು ಮಾಡ್ತೀವಿ. ಮಾಡಿದ್ಮೇಲೆ ನಿಮ್ಗೆ ತೋರಿಸ್ತೇವ್ರಿ ಲಾಸ್ಟ್. ಈಗ ನೋಡ್ರಿ, ನಮ್ಮ ಅಂಟಿ ಬಂದಾಳ. ಇಲ್ಲಿ ನಮ್ಮ ತಮ್ಮ ಬಂದಾನ್ರಿ. ನೋಡ್ರಿ, ಬ್ಯಾಡ ಅಂತಂದು ಹೊಂಟಾಳ್ರಿ. ವಿಡಿಯೋ ಮಾಡಾಕೂತ್ರ ನೋಡ್ರಿ, ನಾಚಾತಾಳ ನೋಡ್ರಿ.
ಜನು.
ಹಿಡಿ.
ಏನ್ ತಿನ್ನತ್ತೀವ?
ಮತ್ತೆ ಎಲ್ಲಾರ್ಗು ಸ್ವಲ್ಪ ಸ್ವಲ್ಪವ.
I I I I
ಮತ್ತೆ ಎಲ್ಲಾರ್ಗು ಸಮಪಾಲು.
ಲಾಸ್ಟ್ ತಂದೈತಿ, ಯಾರಿಗ್ ಬೇಕು? ಜಾನುಗೋ.
ಫೋನ್ ಬೀಳ್ತಿತ್ತ ನೋಡ್ರಿ ನನ್ನ ಗುಂಡು. ಈಕಿ ಜಾನೂರಿ, ಈಕಿ ಈಕಿ ಯಾರ ಕಡೆನೂ ಬರುವಳ್ರಿ ಈಕಿ ಗುಂಡಮ್ಮ.
ನಮ್ಮ ಗಂಗಾ ಮಮ್ಮಿ ಕಡೆ ಅಷ್ಟ ಬರತ್ತಲ್ರಿ.
ಈಕಿ ಬಂದ್ರ ಎತ್ಕೊಳಕ್ ಭಾಳ ಮಂದಿ ಕಾಯತ್ತಾರ್ರಿ.
ಅಷ್ಟು ತಿನ್ವಾ.
ಆ ಮಾಡುವ.
ಜಲ್ದಿ ಜಲ್ದಿ ತಿನ್ ಜಾನು.
ಮಾತಾಡು ಹಾಕ್ಲಾರ್ದ ಏನಾರ ತಗೊಂಡು.
ಮಿಲ್ಲು ಫಿನಿಶ್.
ನಂಗು.
ನೋಡ್ರಿ ನಮ್ಮ ಅಕ್ಕ ಮತ್ತು ನಮ್ಮ ಮಮ್ಮಿ ಹೋಳಿಗೆ ಮಾಡತ್ತಾರ. ಒಬ್ಬಟ್ಟು
ಆಕೆ ಅಂಟಿ ಅನ್ಬೇಕು, ನೀ ಆಕೆ ನಮಗೆ ಅಂಟಿ ಅಕ್ಕ ಅಂತಾಳು, ನೀ ಅಂಟಿ ಅನ್ಬೇಕು ಆಕಿಗೆ. ಕೆಳಗೆ
ಇಷ್ಟು ಮಾಡ್ಯಾರ ನೋಡ್ರಿ. ಏನು ಮಾಡಿ ಸಾರು ಮಾಡಿರಿ?
ಅಲ್ಲಿ ಇಟ್ಟಾರಲ್ಲ ಆ ಕಡೆ
ಕಾಣಂಗಿಲ್ಲ ಒಳಗೆ.
ನಮ್ಮ ದೊಡ್ಡಪ್ಪ ಪಲ್ಯ ಮಾಡತ್ತಾರ ನೋಡ್ರಿ.
ಚಿಪ್ಪಿ ತಿನ್ನಂಗಿಲ್ಲ.
ಈಗ ತಿಂದಲ್ ಮತ್ತೆ ವಿಡಿಯೋ ಮಾಡತ್ತಾರ ಬಾಯಾಗ ಒತ್ಲದೆ.
ನಾ ನಾ ತಿನ್ನತೀನಿ.
ನನ್ನ ಮಕ್ಳು ಎಷ್ಟು ಢೋಕಾರಿದಾರ ನೋಡ್ರಿ. ಈಗಾರ ಆಪಲ್ ಮೇಲಿಂದ ಸಿಪ್ಪಿ ತಗೋ ಕೊಡಲ್ರಿ ಅವ್ರ ಮಮ್ಮಿಗೆ. ಈ ವಿಡಿಯೋ ಮಾಡತ್ತಾನ ಗಬಕ್ನ ಬ್ಯಾಗ್ ಹಾಕೊಳತ್ತಾಳ್ರಿ. ಏನು ತಿನ್ನತ್ತೀರಿ
ಆಪಲ್ ಆಪಲ್.
ನೋಡ್ರಿ. ಫಸ್ಟ್ ದಾಳಂಬ್ರಿ ತಿಂದ್ರೆ, ಆಮೇಲೆ ಸೀತಾಫಲ್ ತಿಂದ್ರೆ, ಈಗ ಆಪಲ್ ತಿನ್ನತ್ತಾರ.
ನಿಂಗೆ ಎಷ್ಟು ಕೊಟ್ಟೆ ಅಮ್ಮ? ನಿಂಗೆ ಎಷ್ಟು ಕೊಟ್ಟೆ ಅಮ್ಮನ? ಎರಡು ಕೊಟ್ಟೆನ?
ಶಾ ಶಾ ಬಿದ್ದಿವ ಹಿಂಗ
ನಿಂಗೂ ಯಾರು ಕೊಟ್ಟೆ ಅಮ್ಮಿಲ್ಲ?
ಮಿಲ್ಲು ನೋಡ್ರಿ, ಬಿದ್ದ ಮಾರಿ ಕೆತ್ತಿಸ್ಕೊಂಡ ಕಣ್ಣು ಕಡೆ. ನಮ್ಮ ದೊಡ್ಡಪ್ಪ ಬದ್ನಿಕಾಯಿ ಪಲ್ಯ ಮಾಡಿದ್ರ. ರಾಖಿ ನೋಡ್ರಿ ಕುಂತೈತಿ. ನಮ್ಮ ಅಂಟಿ ನೋಡ್ರಿ, ನಮ್ಮ ತಮ್ಮ ಹೋಳ್ಗೆ ಕೇಳಿದ್ರ ಕೊಡ್ಲಿಲ್ಲ. ಈಗ ಮೊಮ್ಮಕ್ಕಳಿಗೆ ತಂದು ಕೊಟ್ಟ ನೋಡ್ರಿ.
ಮಾಮಾರ್ ಫೋನ್ ಹಚ್ಚಿದ್ರ?
ಇಲ್ಲ, ಯಾಕ?
ಏ ನಿನ್ ಸಸ್ಯರಿ ಹೋಳ್ಗೆ ಕೊಡತ್ತಾರ.
ಪಚ್ಚ ನಿಂಗೆ ಹೋಳ್ಗೆ ಕೊಡ್ಲಿಲ್ಲ ನೋಡ್ಲ, ಅವ್ರ ಮೊಮ್ಮಕ್ಳು ತುಂಬ ಕೊಡತ್ತ.
ಕೊಡ್ಲಿ ಕೊಡ್ಲಿ.
ಎದಕ್ಕ?
ಫೋನ್ ಹಚ್ಚಿದ್ರು.
ನನ್ನ ಫೋನ್
ಯಾರಿಗಿದೆ?
ತಿನ್ಬಿಡ್ಲ ನೀನ ಕುಂತ ಇಟ್ಕೊಂಡಿ ಬಾಯ್ಲಿ. ಆಮೇಲೆ
ಏನ್ ಹೇಳ್ರಿ, ಕುಂತಿದ್ದೆ ಮನೆ.
ಮಾಮ ನೋಡ್ರಿ ರೆಡಿ ಆಗತ್ತಾನ.
ಏನದ ಇಸ್ಕೊಂಬ ಪಚ್ಚ ಮಮ್ಮ ಕಡೆ ಹೋಗಿ ಕೊಡ್ತಾನ. ಏ ತಿನ್ನೋಲಕ್ ಬಿಡ.
ಸಾಕು ತೋರವ, ಸಾಕು ತೋರವ. ನಿಂದ ಹೋಳಿಗೆ ತಿನ್ ನಾ ಏನ್ ಮಾಡ್ಲಿ? ಸರಿ ಬ್ಯಾಡ, ಸರಿ ನಂಗೆ ಸಾಕೀಗ.
ಅವ್ರಿಗೆ ನೋಡಿರಿ.
ಸಾಕು ಸಾಕು, ಸರಿ ಸರಿ ಅವ ಅಲ್ಲಿ ಮಾಮಾರ್ ಬರಾತಾರಂತ ಸರಿ.
ತಿಂದು ಹೋಗ್ರಿ.
ಲೇ, ಮಾಮಾರ್ ಬರಾತಾರ ಅವ್ರು, ಪಟಾಕ್ಷಿ ತರಾತಾರಂತ.
ಏ ಮನ್ನಿ ಪಟಾಕ್ಷಿ ಆದ್ವು,
ಅದಾವ ಅವು.
ಮತ್ತೆ ಯಾಕೆ ಪಟಾಕ್ಷಿ ಹುಟ್ರು ಗಟ್ಲೆ ಪಟಾಕ್ಷಿ
ಮಿಲ್ಲಿ ಮಿಲ್ಲಿಲಿಂತ್ರ ಬಂದಿವಿ ಈಗ ಎಲ್ಲಾರ್ಗು.
ಮತ್ತ ಅವ್ ಕೇಳಿರ್ ಕೊಡ್ಲಿಲ್ಲ. ನಾ ಅದ ಅನ್ನಕ್ಕಿದ್ದ ನಿಂಗೆ, ಅವ್ನು ಕೇಳಿದ್ ಕೊಡ್ಲಿಲ್ಲ, ನಾ ಹುಡುಗ ಕೇಳದ್ ಸುಮ್ಮಿರ್ತಾನಂತೆ.
ಹಿಡಿ.
ಏನ್ ಬ್ಯಾಟಿಂಗ್ ಮೇಲೆ ಬ್ಯಾಟಿಂಗ್ ಚಾಲೂನ ಐತ್ಲ ನಿಮ್ದು, ಬಾಯಿಗೆ ಪುರ್ಸೊತ್ತಿನ ಇಲ್ಲ ಒಟ್ರಿಗೂ.
ಸಪ್ರೇಟ್ ಸಪ್ರೇಟ್ ಪ್ಲೇಟ್ ಇವರಿಗೆ.
ಸಪ್ರೇಟ್ ಸಪ್ರೇಟ್ ನಮ್ದ.
ನೋಡ್ರಿ, ಮಿಲ್ಕುಗ ಮತ್ತು ಜಾನುಗ ಸಪ್ರೇಟ್. ಇವ್ರು ಮೂರು ಮಂದಿ ಕುಂತು ಒಂದ್ರೊಳಗ ತಿನ್ನತ್ತಾರ.
ಇವ್ರಿಬ್ರು ಸ್ಪೆಷಲ್, ಇವ್ರಿಬ್ರು. ಈಕೆಂತ ಊರ್ ಸ್ಪೆಷಲ್ ಈಕಿ.
ನಮ್ಮ ಗುಂಡು ಮಲ್ಕೊಂಡ ಒಂದ್ರಿ.
ಇದ್ ನೋಡ ಆಂಟಿ, ಆಗ್ಲೇ ಹೊಡೆದ ಬಿಡ್ತ ಆಂಟಿ.
ನೋಡ ಹಾಕೊಟ್ರ ಎಲ್ಲರಿಗೆ.
ನಮ್ಮ ಮಮ್ಮಿ ನೋಡ್ರಿ ಹೋಳಿಗೆ ಮಾಡ್ಕೋತ ಇಲ್ಲೇ ಬಂದಾಳ್ರಿ ಒಳಗನ.
ಮತ್ತೆ ಏನು ಮಾಡೋದ್ರಿ, ಮೊಮ್ಮಕ್ಕಳು ನೋಡಾಕ್ ಬಂದಾರ
ಇದ್ ನೋಡ ಆಂಟಿ, ಇಲ್ಲ ಆಗ್ಲೇ ಕರ.
ಆಕಿ ನೋಡ್ರಿ ನಮ್ಮ ಮಾಮಾಗ ನೋಡಿ ಒದ್ರಾತೈತಿ. ಒದರ್. ಅಂಟಿ ಬಜ್ಜಿ ಹಿಟ್ಟು ಕಲ್ಸಾತ ಕಲ್ಸಾಡ್ರಿದ್ರ ಉಳ್ಳಾಗಡ್ಡಿ ಹಾಕತ್ತಾಡ್ರಿ.
ಮಮ್ಮಿ, ಗಂಗಾ ಮಮ್ಮಿ, ಜಾನಕಿ ಚುಚ್ಚೋದಿಲ್ಲ.
ಬಿಡ್ಬಿಲ್ಲ.
ನೋಡ್ರಿ ಇವ್ರ ನಮ್ಮ ಮಮ್ಮಿಗ್ ಜಡಿ ಹಾಕತ್ತಾರ. ನಮ್ಮ ಮಮ್ಮಿ ತರಬೇಕಾರ ನೈಟಿ ಒಳಗ್ ಹಬ್ಬ ಮಾಡಿ ಕಳ್ಸಬೇಕಾರ ರೆಡಿ ಆಗಿ ಕಳಿಸ್ತಾರ ನೋಡ್ರಿ.
ನಾನು ಮಾಡಿ ನನಗೆ ನಗು ನೋಡಿ ನಿಂದ್ರು.
ನನ್ನ ಮಮ್ಮಿ ನೋಡ್ಬೇಕಂತ.
ನೋಡ್ರಿ. ಇಲ್ಲಿ ಬಜ್ಜಿ ಮಾಡತ್ತೇನ್ರಿ, ಬಜ್ಜಿ ಬಿಡಾತೇನ್ರಿ. ಇಲ್ಲಿ ಆತೈತಿ. ಈಗ ಮತ್ತೊಮ್ಮೆ ಚಾ ಕಿಟ್ಟೇನ್ರಿ. ಇತ್ತಾಗ ಅನ್ನ ಮಾಡಿತ್ರಿ ನೋಡ್ರಿ. ಇಲ್ಲೇ ಬಜ್ಜಿ ರೆಡಿ ಆಗ್ಯಾವ್ರಿ. ಇಲ್ಲಿ ಇಷ್ಟು ಹೋಳ್ಗೆ ಮಾಡಿಟ್ಟೇನ್ರಿ ನೋಡ್ರಿ. ಇಲ್ಲೇ ಬದ್ನಿಕಾಯಿ ರೆಡಿ ಆಗೈತ್ರಿ. ಬದ್ನಿಕಾಯಿ ಆಲೂಗಡ್ಡೆ ಕುರ್ಸೆ ಮಾಡೈತ್ರಿ. ಈಗೂನು ಇಲ್ಲಿ ಹಪ್ಪಳ ಹುರ್ದೇನ್ರಿ. ಎಲ್ಲ ಆತ್ರಿ. ಈಗ ಪೂಜೆ ಮಾಡಿ ಹೋಗಿ ಗಣಪತಿನ ಕಳ್ಸಿಕೊಟ್ಟು ಬರೋದ್ರಿ.
ಕೆಳಗಿರ್ ಕೆಳಗಿರ್ ತಂಗಿ ಆತೈತೆ.
ಹೇಳ್ರಿ ಆತು ನೋಡ್ರಿ. ನಮ್ಮ ಸಣ್ಣ ಒಂದು ತಡಿ ಬಂಗಾರ ತಡಿ ಎಲ್ಲೇ ಒಳ ನೋಡ್ರಿ. ಇಷ್ಟು ಉದ್ದ ಕೂದಲ ಬಂದಾವ್ರಿ ನೋಡ್ರಿ. ಜಡಿ ನೋಡ್ರಿ. ತಗೊಳ್ಳ ತಗೊಳ್ಳ, ಹಾಯ್ ಮಾಡಿ
ನೋಡಲ್ಲ ಈಶ್ವರಿ ಜಡಿ ನೋಡಲ್ಲ ಜಡಿ ಈಶ್ವರಿ ನೋಡಲ್ಲ.
ಒಳ್ಳೆ ನೋಡಿ.
ನೋಡಲ್ಲ ಈಶ್ವರಿ.
ಈಗ ನಾವು ರೆಡಿ ಆಗೇವ್ರಿ.
ಇಲ್ಲ, ಹಂಗ ನಾವು ಎದ್ರ ಬದ್ರ ಇಲ್ಲ ಮುಕ್ಕಂತೇವ್ ನಾವು ಸೀರೆ ಉಟ್ಕೊಳಕ.
ಹ್ಞೂ ಗಣಪತಿ ಕಳ್ಸಾಕ್ ಹೊಂಟೇವ್ರಿ ಈಗ. ಎಲ್ಲಾರು ಎಲ್ಲಾರು ಹೊಂಟೇವ್ರಿ.
ನಮ್ ಶೈಲಾಕಿ ಉಟ್ಕೊಳಕ್ ನಾವು.
ನಮ್ಮ ಚಿಕ್ಕವ್ವ ಈಗ ಬಂದಾರ. ಅವ್ರು ಒಂದು ಊರ್ಲಿಂತ್ರ ಬರ್ಬೇಕ್ರಿ, ಅದಕ್ಕೆ ಈಗ ಬಂದಾರ. ಇಲ್ಲಿ ನೋಡ್ರಿ ನಮ್ದು.
ಬಂದೆ.
ನಾ ಅವಾಗ ಮಧ್ಯಾಹ್ನ ಬಂದೆ ನೋಡಿ. ನಮ್ಮ ಚಿಕ್ಕವ್ವ ಈಗ ಬಂದಾರ. ಹಾಂ ನೀಲಮ್ಮನ ನೀಲಮ್ಮ ತಡಿ ಏಡಿ ಪಟಾಕ್ಷಿ ತೋರ್ಸು ನೀ ಸರಿ
ಕುಡ್ಕಿ.
ಕುಡಿಕೆ ಅಂತ ನೋಡ್ರಿ. ಪಟಾಕ್ಷಿ ಅಂತಂದಾರ.
ಈ ಶಾರ್ಟ್ ತೋಲೆವ.
ಎಲ್ಲೈತ್ ನೋಡ್ ಮತ್ತ ಅದನ್ನ ಉಲ್ಟಾ ಪಲ್ಟಾ ತೆಗೆದು ಡಮ್ ಅನ್ಸಿದ್.
ಪಚ್ಚಿ. ಏ ಪಚ್ಚಿ, ಇದ್ರ ಹೆಸರು
ಇವೇನ?
ಏನ ನಂಗೂ ಗೊತ್ತಿಲ್ಲ.
ಹಂಗ ಪಟಾಕ್ಷಿ ಅನ್ನೋದು ಅದ್ ತೋರ್ಸ.
ಸ್ಟಾರ್ವೆಲ್ ಅಂತ ನೋಡ್ರಿ ಪಟಾಕ್ಷಿ ಹೆಸರು. ಅಲ್ಲ ಅಲ್ಲಿ ತೋರ್ಸ ಅಲ್ಲಿ.
ಇಲ್ಲಿ ನೋಡ್ರಿ, ಒಂದು ಬಾಕ್ಸ್ ಇದು, ಒಂದು ಚೀಲಾನ ತಂದಾರಿ ಪಟಾಕ್ಷಿ. ಸರಿ, ಒಂದಿಟ್ಟು.
ಹಾ, ಅದು ಹಂಗ ಇರ್ಲಿ.
ಆಮೇಲೆ
ಪಚ್ಚಿ, ನಿನ್ ಕಡೆ ಬಂದ ಅಲ್ಲಿಕ್ಕಿ.
ಇವ್ ತೋರ್ಸ.
ಅದ್ರೊಳಗ ಇಡ, ಲೆವೆಲ್ ಟು ಅದ್ರೊಳಗ ಇಡ್ಲಿ. ಆ ಬಾಕ್ಸ್ನಾಗ ಇಡ ಅದನ್ನ ಲೆವೆಲ್ ಆಗಿ.
ಒಂದು ಬಾಕ್ಸ ತಂದಾರಿ ಪಟಾಕ್ಷಿ.
ಒಂದ್ ವರ್ಷಕ್ಕೆ ಅದ್ ಮತ್ತೆ ಹೊಳ್ ತಿರುಗಿ ಇನ್ನ ಮಟ ನೋಡ್ಲಿಲ್ಲ ನಾವು.
ಆ ಚುಮ್ಮರಿ ಚಲೋ, ಆ ಚುಮ್ಮರಿ.
ನಾನು ಒಂದು ಫೋಟೋ ಇಲ್ಲ. ಜಾನು ಕೊಡೆ, ಜಾನು ಕೊಡೆ, ಆಕಿ ಎತ್ಕೊರ್ಲ.
ಇಲ್ಲ ನೋಡಿ ಆಂಟಿ, ನೋಡ್ರಿ ಫೋಟೋ ಶೂಟ್ ಮಾಡ್ಸ್ಕೊತಾರ ನೋಡ್ರಿ.
नहीं होता हो, जल्दी टाइम होता भी.
ನೋಡ್ರಿ, ಈಗ ಬಂದ ಅವ ತಡಿ ಅವನು.
ಏ, ಕೈಯಾಗ ಹಿಡಿಬೇಡ ಪಟಾಕ್ಷಿ.
ನಿಮ್ಮ ಅತ್ತಿಗೆ ಹೇಳ. ಏ ಪ್ರೇಮ, ಬರ್ರಿ ತಗ. ಏ ಬಾಚಕ ತಗ.
ಈಶ್ವರಿ.
ಬರ್ವಲ್ ಬಿಡ.
ನೋಡಿ ತಂಗಿದ ಅವ್ರ್ದು.
ನೋಡ್ರಿ, ನಮ್ಮ ಗಣಪ ಹೊಂಟನ್ರಿ.
ಎಲ್ಲಿ ಹೋಗಿದ್ದೆ?
ಎಲ್ಲ ಇಟ್ಕೊಂಡಿಲ್ಲ ಕರ್ಪೂರ ಗಿರ್ಪ
ನೋಡ್ರಿ, ನಮ್ಮ ತಮ್ಮ ಈಗ ಬಂದ. ನಮ್ಮ ಅವ್ವ ಮಕ್ಕೊಂದಿತ್ರಿ ಸಣ್ಣವ. ಹಾ ಹಾ ಎರಡ ಪ್ಯಾಕೆಟ್.
ಅಲ್ಲ ನೀ ಮ್ಯಾಗಿಟ್ಟಲ್ಲ ಅದ್ರ ತಗೋ. Hi friends.
ಅಯ್ಯ,
ಯಾರ ಹೆಸರಿದ್ದರು ಕರೀರಿ. ಯಾರ ಒಂದ್ ಬಡಗಿ ತಗೋ.
ಬಾಂಬ್ ಹೊಡ್ಯಾತಾನ.
ಹೊಂಟಾನಪ್ಪ ಹೊಂಟಾನ.
ಬಾಂಬ್ ಹೊಡ್ಯಾತಾನ ಹೋಗ ಒಳಗ.
ಮಿಲ್ಲು ಎಲ್ಲದ ಅಲ್ಲಿ ನಡಿ ಒಳಗತ್ತ ನಡಿ. ಮಾಮ ನೋಡುವ ಒಲ್ವನ. ನಿನ್ ಮಗಳ ಎತ್ತಾಳತ್ತಾಳ ಅಲ್ಲಿ. ಬಂದ್ ಹೊಂಟಾನಪ್ಪ ಹೊಂಟಾನು.
ಗಣಪತಿ ಹೊಂಟಾನೋ.
ಅನ್ಬೇ.
ಏಕ್ ದೋ ತೀನ್ ಚಾರ್.
ಗಣಪತಿ ಕಿ ಜೈ ಜೈಕಾರ. ಇವ್ರು ಬರಂಗಿಲ್ರಿ. ಇವ್ರು ಅದಾರ ನೋಡ್ರಿ ಪಿಳ್ಳಿಗಳು, ಯಾರು ಬರಂಗಿಲ್ರಿ. ನಾವ್ ಅಷ್ಟೇ ಹೊಂಟೇರಿ. ಈ ಪಿಳ್ಳಿಗಳು ಬರ್ತಾರ ನೋಡ್ರಿ.
ಏಕದಂತಾಯ ವಕ್ರತುಂಡಾಯ.
ಇಲ್ಲಿ ನೋಡ್ರಿ ನಮ್ಮವ್ವ ಎದ್ರಾತೈತ್ರಿ.
ಬರತ್ ನೋಡ ಮಾದೇ. ಅಲ್ಲಿ ಗಣಪತಿ ಗಣಪತಿ ಗಣಪತಿ.
ಬೋಲೋ ಶ್ರೀ ಗಜಾನನ್ ಮಹಾರಾಜ್.
ಏ, ತಳಗ್ ಬ್ಯಾಟ್ರಿ ಹಚ್ಚಿರ್ಲ. ಗಣಪತಿ ಬಪ್ಪ, ಗಣಪತಿ ಬಪ್ಪ. ಏ ಇವ ಇವ್ರ ನೀವು ಮಾಮ ಕಡೆ ಕುಣ್ಸ್ಯಾರಲ್ಲ ಇವ್ರನ್ನ. ಏ ಮಾದೇವ್ರ ಕರ್ಕೊ, ಆ ಗಣಪತಿ ಬಡ್ಸ್ಯಾರ ಕರ್ಕೋರ್ನ.
ಇಲ್ಲ.
ಏನ್ ಪಟಾಕಿ ಹೊಡ್ಯಾತಾರ ಇವ ಇವ್ರು ನೋಡ್ರಿ. ಈ ಗಾಡಿ ಒಳಗ್ ಬರತ್ತಾರದ.
ಗಣಪತಿ ಬಪ್ಪ.
ಮೋರ್ಯ ಗಣಪತಿ ಬಪ್ಪ.
ಬಪ್ಪ ರೇ ಬಪ್ಪ.
ಗಾಡಿ ಮುಂದೆ ಹತ್ತಕ್ ಹೋಗ್ಬೇಡ್ರಿ.
ಹೊಂಟಾನಪ್ಪ ಹೊಂಟಾನು ಗಣಪತಿ ಹೊಂಟಾನು ಬಪ್ಪ ರೇ ಬಪ್ಪ.
ನಾವು ಚಿಕ್ಕನ್ ನೋಡ್ರಿ ಇಲ್ಲಿ. ಅಯ್ಯವ್ವ, ಕುಟ್ಕೋಬೇಕಿಲ್ಲ.
ಇಲ್ಲೇ ಕೈ ಮುಗಿಯಾಕತ್ತಾವ.
ಬಾಪ ರೇ ಬಾಪ, ಗಣಪತಿ ಬಪ್ಪ, ಹೊಂಟಾನಪ್ಪ ಹೊಂಟಾನ.
ಗಣಪತಿ ಹೊಂಟಾನು.
ಬಾಪ ರೇ ಬಾಪ, ಶ್ರೀ ಗಜಾನಂದ್ ಕಿ ಜೈ. ಬಾಪ ರೇ ಬಾಪ.
ವಾ ದೇವ್ರೇ. ಗಣಪತಿ ಬಪ್ಪ. ಏನವ? ಏ ಇಪ್ಪ ಸಾಕ್ ನಡ್ರಿಲ್ ಮುಂದೇನ. ಕೈಗೆ ಡಮ್ ಅಂದ ನೋಡವ್ರು ಏನ್ ಕೈಯಾಗ ಹಿಡ್ಕೊಂಡಾರ? ಏ ಸಾಕ್ ನಡ್ರಿಲ್ಲ ಅಣ್ಣ, ಕೈಯಾಗ ಹಿಡ್ಕೋದ. ಅವ್ ಕೈಗೆ ಡಮ್ ಅಂದಾವ ಏನ್? ಗಣಪತಿ ಹೊಂಟಾನು.
ಶ್ರೀ ಗಜಾನಂದ್ ಕಿ ಜೈ.
ಶ್ರೀ ಗಜಾನನ ಕಿ ಜೈ. ಅಟಂ ಬಂಬ ಆದ್ವಿಲ್ಲ.
ಯಾರಿಗ್ ಗೊತ್ತ ಅಲ್ಲಿ ಚೆಲ್ಲಪ್ಪ ನೋಡು.
ಆಕಿ ನಿಲ್ಸ್ಕೊಪ್ಪ, ಹಿಡ್ಕೋದನ್. ಗಣಪತಿ ಬಪ್ಪ ಮಂಜ ಅನ್ನಲ್ಲ.
ಏನ್ ಅನ್ನೋದ್ರಿ ಎಷ್ಟ ಯಾಕಂತ
ಗಣಪತಿ ಹೊಂಟಾನು.
ಬಾಪ ರೇ ಬಾಪ, ಹೊಂಟಾನಪ್ಪ ಹೊಂಟಾನ.
ಗಣಪತಿ ಮಪ್ಪ. ಗಣಪತಿ ಹೊಂಟಾನು.
ಕೈ ತೆಗಿರಿ.
ಗಜಾನಂದ್ ಕಿ ಜೈ. ಏಕ್ ದೋ ತೀನ್ ಚಾರ್, ಏಕ್ ದೋ ತೀನ್ ಚಾರ್.
ಗಣಪತಿ ಕಾ ಜಯ ಜಯಕಾರ. ಗಣಪತಿ ಕಾ ಜಯ ಜಯಕಾರ. ಇದಲ್ಲ. ಗಣಪತಿ ಮಪ್ಪ. ಗಣಪತಿ ಹೊಂಟಾನು. ಗಣಪತಿ ಕಾ ಜಯ ಜಯಕಾರ. ಗಣಪತಿ ಮಪ್ಪ.
ಗಣಪತಿ ಕಾ ಜಯ ಜಯಕಾರ. ಗಣಪತಿ ಹೊಂಟಾನು, ಗಣಪತಿ ಮಪ್ಪ, ಗಣಪತಿ ಹೊಂಟಾನು, ಗಣಪತಿ ಕಾ ಜಯ ಜಯಕಾರ. ಗಣಪತಿ ಮಪ್ಪ ಹಿಡ್ಕೊರಿ, ಟಾರ್ಚ್ ಹಿಡ್ಕೊರಿ ಒಂದಿಟ. ಗಣಪತಿ ಮಪ್ಪ. ಕೈ ಹಿಡ್ಕೊರಿ ಒಟ್ರು, ಜರಿತೈತಿ. ಏ ಅವಂಗ ಹೊಟ್ಟೆ ಹಸ್ತೈತಿ ಈಗ. ನೋಡ್ರಿ ಮ್ಯಾಲಿನ ಗಣಪ ಹೋತೀಗ. ಅದು ಹಿಡ್ಕೊಂಡ್ರ ಹಾಕ್ಯಾನ. ಇಲ್ಲಿ ನೋಡ್ರಿ ಮೂಲ ಕೂತಾನೆ ನೋಡ್ರಿ. ಬಣ ಬಣ ನತ್ ನಮ್ ಗಣಪ ಹೋದ್ಮೇಲೆ. ಏ ಹಪ್ಳ ಗಿಪ್ಳ ಎಲ್ಲ ರೆಡಿ ಈಗ ನೋಡ್ರಿ. ಈಗ ಬರೋಟಿಗಿನ ನೋಡ್ರಿ ಗುಡ್ಡು ತುಂಬ ಈಗ ಬಜ್ಜಿ ರೆಡಿ ಆಗ್ತಾವ್ರಿ. ನಮ್ ಸುಮಕ್ಕ ಬರ್ಲ ಬಂದಿಲ್ಲಲ್ರಿ, ಹಂಗಾಗಿ ಎಲ್ಲಾನು ಮಾಡತ್ತಾಳ್ರಿ ಇಲ್ಲಿ ಮನ್ಯಾಗ.
ಯಾರು?
ಸುಮಕ್ಕ ಇವ ಫೋನ್ ಮಾಡಿದ್ರಿ ನಮ್ಮ ಅವ್ವ, ನೀವ ಸೆಟ್ಕೊಂಡ್ರಿ.
ಯಾಕೆ ಕೆಟ್ಕೋತಾರ?
ಇಲ್ಲಿ ನೋಡ್ರಿ ನಮ್ಮ ಪಾಬ್ರ ಎದ್ದತ್ ನೋಡ್ರಿ ನಮ್ಮ ಪಾಬ್ರ.
ಎಲ್ಲ ಕೆಟ್ಕೊಳಲ್ಲ. ಹಾ, ಅವರು ಪಾಪರು ಗಣಪತಿ ಕಳ್ಸಿ ಬಂದ್ರ.
ನಮ್ಮವ್ವ ಪಾಬ್ರ ನೋಡ್ರಿ, ನನ್ನವ್ವ ಪಾಬ್ರಿ.
ಹಾ, ಚಂದ ಆಗತ್ತ.
ನಮ್ಮವ್ವ ನೋಡ್ರಿ ಇಲ್ಲೇ ಹೆಂಗೈತಿ. ಮಾಡ್ ಮಾಡ್ ಮಾಡತ್ತಾರ ಎಲ್ಲಾರು.
ಊಟ ಮಾಡಿ ಕುಂತ ನೋಡ್ರಿ.
ನೀನ್ ಚಿಕ್ಕ ಅನ್ನ ಬೇಕಾದ್ರೆ ಹೇಳು.
ಈಗ ನೋಡ್ರಿ ಊಟ ಮಾಡತ್ತಾರ ಈಗ.
ಅಲ್ಲಿ ಅಮ್ಮ ಮಮ್ಮನ್ನ ತಾಟ್ನಾಗೆಲ್ಲ ಹೋಗ್ತದೆ.
ನಮ್ಮ ಮಮ್ಮಿ ನೋಡ್ರಿ ಬಜ್ಜಿ ಕರಿಯಾತ್ತಾರ.
ತುಪ್ಪ ತಿನ್ನಂಗಿಲ್ಲ ಅಂತ.
ಮಿಲ್ಲು ನೋಡ್ರಿ ಹೆಂಗೆ ಅಡ್ಡಾಡತ್ತ. ಮಿಲ್ಲು ಮತ್ತು ಅವ್ರ ಪಪ್ಪ, ನಾನು, ಗುಂಡು ಬಂದೇವ್ರಿ ಮೊದ್ಲು. ಅಮ್ ಅಮ್ಮು ಮತ್ತು ನಮ್ಮ ಮಮ್ಮಿ ಈಗ ಬಂದ್ರಿ. ಅದಲ್ಲಿಟ್ಟು ನೋಡಿ ಅಮ್ಮ ಬಂದಾಳ್ರಿ. ನೋಡ್ರಿ ಅಮ್ಮು, ಅಮ್ಮನ ಕೂದಲ ನೋಡ್ರಿ.
ಹೂ ಹಾಕೊಂಡೇನ್ರಿ ನಾ.
ಹೂವು ಹಾಕೊಂಡಾಳ್ರಿ ಈಕಿ.
ನೋಡ್ರಿ, ಹಾಕೊಂಡೇನ್ರಿ.
ಹೊಸ ಅಂಗಿ ಹಾಕ್ಕೊಂಡು ಹೂವು ಹಾಕ್ಕೊಂಡು ಜೋರದಾಳ್ರಿ ಈಕಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ.
ಶೇರ್ ಮಾಡ್ರಿ, ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.
ವಿಡಿಯೋ ನೋಡೋದಕ್ಕಾಗಿ.
Thank you.